ನಾನು ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ, aamaadmipartyಯ ರಾಜ್ಯ ಉಪಾಧ್ಯಕ್ಷರಲ್ಲಿ ಒಬ್ಬ. ಈಗ ಉದ್ದೇಶ ಬಂದು ಈ ಪ್ರೆಸ್ ಮೀಟ್ Karnataka ದಲ್ಲಿ SSLC ಫಲಿತಾಂಶದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳ ಫಲಿತಾಂಶ ತುಂಬ ಕೆಟ್ಟದಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿಲ್ಲ. 48%, 48% ಫೇಲ್ ಆಗಿದ್ದಾರೆ. ಇದು ಬಹಳ ಅಷ್ಟೇ ಅಲ್ಲ, ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಕನ್ನಡ ವಿಷಯದಲ್ಲಿ, ಕನ್ನಡ ಸಬ್ಜೆಕ್ಟಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. ಇದು ಬಹಳ ಗಂಭೀರವಾದ ಪರಿಸ್ಥಿತಿ. ಆದರೆ ಇದು ಈ ಒಂದು ಘಟನೆ ಏನಿದೆ, ಈ ಒಂದು ಫಲಿತಾಂಶ ಏನಿದೆ, ಇದರ ಹಿನ್ನೆಲೆಯನ್ನು ನೋಡಬೇಕಾಗತ್ತೆ. ಕನ್ನಡಕ್ಕೆ, ಕನ್ನಡಿಗರ ಭವಿಷ್ಯಕ್ಕೆ ಸೂಕ್ತವಾದ ಸ್ಪಂದನೆ ಸಿಕ್ಕಿಲ್ಲ ನಮ್ಮ ಸರ್ಕಾರಗಳಿಂದ. ಅದು ಎಲ್ಲ ಕಾಂಗ್ರೆಸ್ ಸರ್ಕಾರದ್ದು ತಪ್ಪಿದೆ, BJP ಸರ್ಕಾರದ ತಪ್ಪಿದೆ. ಆದರೆ ಬಹಳ ತೀವ್ರವಾದ ತಪ್ಪು BJP ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ BJP ಸರ್ಕಾರ ಇಲ್ಲಿ Karnataka ದಲ್ಲಿ ಏನಿತ್ತು ಅವ್ರದ್ದು ನಡೆದಿದೆ. ಇದನ್ನು ಬಹಳ ಗಂಭೀರವಾಗಿ ನಾವು ತಗೋಬೇಕಾಗತ್ತೆ. ನಾವು ಕನ್ನಡನ ಉಳಿಸ್ಬೇಕಾದ್ರೆ, ಕನ್ನಡಿಗರನ್ನ ಉಳಿಸ್ಬೇಕಾದ್ರೆ, ನಾವು ಎರಡನೇ ದರ್ಜೆ ಪ್ರಜೆಗಳಾಗಬಾರ್ದು ಅನ್ನೋದಿದ್ದರೆ, ನಾವು ಗುಲಾಮಗಿರಿಯಿಂದ ತಪ್ಪಿಸ್ಕೋಬೇಕಾದ್ರೆ ನಾವು ಭಾಳ ಗಂಭೀರವಾಗಿ ನೋಡಿ ಈಗ ರಾಜ್ಯ ಸರ್ಕಾರ ಇದಕ್ಕೆ ಸೂಕ್ತವಾದ ಎಲ್ಲ ಥರ ಕ್ರಮಗಳು ತಗೋಬೇಕಾಗತ್ತೆ.
ಈ ಬಗ್ಗೆ ಮನವಿ ಕೊಟ್ಟಿದ್ದೀರಾ ಸರ್ ಯಾರಿಗಾದರೂ?
ಬಹಳಷ್ಟು ಕ್ರಮಗಳಿವೆ. ಹಾಂ ಹಾಂ
ಈ ಬಗ್ಗೆ ಮನವಿ ಕೊಟ್ಟಿದ್ದೀರಾ ಯಾರಿಗಾದರೂ?
ಇವಾಗ ಕೊಡ್ತೀವಿ. ಅಂದರೆ ಮೊದಲು ಕೂಡ ನಾವು ಮಾತಾಡ್ತಾ ಇದ್ದೀವಿ, ಅಂದರೆ ಅಧಿಕೃತವಾಗಿ ಮನವಿ ಕೊಡಬೇಕು, ನಾವು ಸರ್ಕಾರಕ್ಕೆ ಕೊಡಬೇಕಾಗತ್ತೆ.
ಯಾರಿಗೆ ಕೊಡ್ತೀರಾ ಸರ್? Okay sir.
ಸರ್ಕಾರದಲ್ಲಿ ಯಾವ್ಯಾವ ಇಲಾಖೆ ಕೊಡಬೇಕು ಎಲ್ಲರಿಗೂ ಕೊಡೋಣ.
ಅಂತ ಹೇಳಿ aamaadmiparty ಅಲ್ಪಸಂಖ್ಯಾತರ ಘಟಕ ಸಂಘಟನಾ ಕಾರ್ಯದರ್ಶಿ. ನಮ್ಮ Karnataka ರಾಜ್ಯದಲ್ಲಿ SSC ಪರೀಕ್ಷೆ ಬರೆದು ಹೋದ ವರ್ಷ ಅದರಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ 22,000 ಮಕ್ಕಳು ಪರೀಕ್ಷೆ ಬರೆದಿದ್ದಾರೆ. ಅದರಲ್ಲಿ 8,000 ಮಕ್ಕಳು ಫೇಲ್ ಆಗಿದ್ದಾರೆ. ಇದ್ರ ಕಡೆ ಚಿಂತನೆ ಮಾಡಬೇಕು, ಸರ್ಕಾರ ಗಮನ ಕೊಡಬೇಕು. ಇದು ಯಾವ ಥರ ಫಲಿತಾಂಶ ಬಂದಿದೆ, ಯಾವ ಥರ ಬೋಧನೆ ಮಾಡಿದಾರಲ್ಲಿ ಶಿಕ್ಷಕರು ಅಂಥೇಳಿ ಸರ್ಕಾರ ಆ ಕಡೆ ಗಮನ ಕೊಟ್ಟು ನಮ್ಮ ಮಕ್ಕಳು ಭವಿಷ್ಯವನ್ನು ಉಜ್ವಲ ಮಾಡಬೇಕು ಅಂತೇಳಿ ನಾ ಕೇಳ್ಕೊಳ್ತೀನಿ. ನಾನು ಶಾಶ್ವತ.
ತಮ್ಮ ಹೆಸರು ಹೇಳಿ.